ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೋಡ್ಬೋದ ಈ ವಾರ ನಮ್ದು ಸೆನ್ಸೆಕ್ಸ್ 0.71% ರಿಟರ್ನ್ ಕೊಟ್ಟೈತಿ. ನಿಫ್ಟಿ ನೋಡ್ಬೋದ 0.42% ರಿಟರ್ನ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ 0.69% ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ಗ್ರೀನ್ನಾಗ ರಿಟರ್ನ್ ಕೊಟ್ಟವ್ರಿ ಈ ವಾರ, ಬಟ್ ಭಾಳ ಏನ ಏರಿಲ್ಲ. ಇದು ನೀವು ನೋಡ್ಬೇಕು ವೀಕ್ಷಕರೇ. ಮತ್ತೊಂದು ವೀಕ್ಷಕರೇ, ಮೇನ್ ಇವೆಂಟ್ ಏನೈತೆ ಅಂತಂದ್ರೆ ಈಗ ಬರೋ ವಾರನಾಗ 17 ತಾರೀಕ್ನಾಗ MOMC meeting ಐತಿ US ನಾಗ. ನಾನು ಆ ಮೀಟಿಂಗ್ ಮ್ಯಾಗ ಕಣ್ಣಿರ್ಬೇಕು ವೀಕ್ಷಕರೇ. ಆ ಮೀಟಿಂಗ್ the effect stock ಮಾರ್ಕೆಟ್ನಾಗ ಕಾಣ್ತೈತಿ. ಮತ್ತು ವೀಕ್ಷಕರೇ ನೋಡ್ಬೋದ ನಮ್ಮ ಇಂಡಿಯಾನಾಗ ಮತ್ತು US related ಯಾವ್ಯಾವ ದೊಡ್ಡ ಇವೆಂಟ್ ಇದಾವ ಸ್ಟಾಕ್ ಮಾರ್ಕೆಟ್ ಹೆಚ್ಚು ಇಂಪ್ಯಾಕ್ಟ್ ಮಾಡೋದಂತ ಇವೆಲ್ಲ ನೀವು ನೋಡ್ಬೋದ. ವೀಕ್ಷಕರೇ, ಈಗ ಬರೀ ನಾವು FIDI's ಡೇಟಾನ ನೋಡೋಣ. ನೋಡ್ಬೋದ December 2ರಿಂದ December 13 ತಾರೀಕು ತನಕ ನಾವು ನೋಡ್ರ FIIs 11,700 ಕೋಟಿ ಬೈಯಿಂಗ್ ಮಾಡ್ಯಾರ. ಮತ್ತು ವೀಕ್ಷಕರೇ ನೋಡ್ಬೋದ DIs 4,672 ಕೋಟಿ ಬೈಯಿಂಗ್ ಮಾಡ್ಯಾರ. ಅಂತಂದ್ರೆ FIs buying ಮಾಡ್ಯಾರ, DIs buying ಮಾಡ್ಯಾರ ವೀಕ್ಷಕರೇ. ಬಟ್ FIs ಎಷ್ಟು ಸೆಲ್ಲಿಂಗ್ ಮಾಡಿರ ಅಷ್ಟು ಬೈಯಿಂಗ್ ಇನ್ನ ಬಂದಿಲ್ಲ. FIs ಮೊದಲು ಎಷ್ಟು ಸೆಲ್ಲಿಂಗ್ ಮಾಡಿರ್ಲ ರೀ 2-3 ತಿಂಗಳಿಂದ, ಅಷ್ಟೇನ್ರಿ ಮತ್ತೆ ಬೈಯಿಂಗ್ ಬಂತಂದ್ರೆ ವೀಕ್ಷಕರೇ ನಿಫ್ಟಿ 25,000ದಿಂದ 30,000 ಹೋಗೋದ ಭಾಳ ಹೊತ್ತೇನ ಹತ್ತಂಗಿಲ್ಲ. ಅದು ನೀವು ತಿಳ್ಕೊಬೇಕು ವೀಕ್ಷಕರೇ. ವೀಕ್ಷಕರೇ, ಈಗ ಬರೀ ನಾವು ಏನು ನೋಡೋಣ ಅಂತಂದ್ರೆ ಈ ವಾರನಾಗೆಲ್ಲ IPOಗಳು ಬಂದಿದ್ದು ನಿಮ್ಗೆ ಗುರ್ತೈತಿ. ಭಾಳ IPO hype ನಡೆದೈತಿ ಈ ವಾರನಾಗ. ದಿನಕ್ಕೆ ಒಂದು IPO ಬರತೈತ. ವಿಶಾಲ್ ಮಾರ್ಟದ್ ಬಂದಿತ್ತ, ಮೂವಿ ಕ್ವಿಕ್ ಅದ್ ಬಂದಿತ್ತ, ಸಾಯಿ ಲೈಫ್ ಸೈನ್ಸಸ್ the ಬಂದಿತ್ತ. ವೀಕ್ಷಕರೇ, ಇವು IPOದ ಎಷ್ಟು ಸಬ್ಸ್ಕ್ರಿಪ್ಷನ್ ಆಗೈತೆ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ವಿಶಾಲ್ ಮಾರ್ಟದ ನೋಡ್ಬೋದ 28.75 ಟೈಮ್ಸ್ ಓವರ್ ಸಬ್ಸ್ಕ್ರೈಬ್ ಆಗೈತಿ ವೀಕ್ಷಕರೇ. ಮತ್ತು ಮೂವಿ ಕ್ವಿಕ್ ನೋಡ್ಬೋದ 125 ಟೈಮ್ ಓವರ್ ಸಬ್ಸ್ಕ್ರೈಬ್ ಆಗೈತಿ. ಮತ್ತು ಸಾಯಿ ಲೈಫ್ ಸೈನ್ಸಸ್ ನೋಡ್ಬೋದ 10 ಟೈಮ್ಗಿಂತ ಹೆಚ್ಚು ಓವರ್ ಸಬ್ಸ್ಕ್ರೈಬ್ ಆಗೈತಿ. GMP ನೋಡ್ರೆ ಅಷ್ಟೇನು ಚಲೋ ಇಲ್ಲ ಇದು ಮೂರರದ ವೀಕ್ಷಕರೇ. 100% ಲಿಸ್ಟಿಂಗ್ ಏನು ಕೊಡ್ತಾವಂತೇನು ಇಲ್ಲ ಆಗಿತ್ತ, ಬಟ್ ಓವರ್ ಸಬ್ಸ್ಕ್ರೈಬ್ ಆಗ್ಯಾವ ನೋಡಬಹುದು ವೀಕ್ಷಕರೇ. ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂದ್ರೆ ನಮ್ಮ ಮಾರ್ಕೆಟ್ ಇನ್ನ ಬುಲ್ಲಿಶ್ ಐತೆ ಅಂತ ಗೊತ್ತಾಗ್ತೈತಿ. ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಇನ್ವೆಸ್ಟರ್ಗೆ ಕಾನ್ಫಿಡೆನ್ಸ್ ಐತಂತ ಈ IPOಗಳು ಓವರ್ ಸಬ್ಸ್ಕ್ರೈಬ್ ಆಗಿದ್ದು ನೋಡಿ ನಂಗೆ ಗುರ್ತಾಗ್ತೈತಿ. ಇದು ನಿಮ್ದು ತಲೆಯಾಗಿರ್ಲಿ. ಬರ್ರಿ ವೀಕ್ಷಕರೇ, ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ 24,768. ಸದ್ಯನ ಒಂದು ರೆಸಿಸ್ಟೆನ್ಸ್ ಐತಿ 24,800. ಮತ್ತು ನಿಫ್ಟಿನಾಗ ನೋಡ್ಬೋದ ಇದು ಹೆಡ್ ಆ್ಯಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿತ್ತು ನೋಡ್ರಿ. ಇದು ಹೆಡ್ ಆ್ಯಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದ ನೆಕ್ ಲೈನ್ ಏನಿತ್ತಲ್ಲ ರೀ, ಇದು ನೆಕ್ ಲೈನನ್ನು ಬ್ರೇಕ್ ಮಾಡಿ ಮಾರ್ಕೆಟ್ ಕಡೆ ಹೋಗಿತ್ತು. ಈ ನೆಕ್ ಲೈನ್ಗನ್ನ ಈಗ ರೆಸಿಸ್ಟೆನ್ಸ್ ತೊಗೊಳತೈತಿ. ಏನ್ರೆ 24,800 ಬ್ರೇಕ್ ಮಾಡಿತ್ತಂತಂದ್ರೆ ವೀಕ್ಷಕರೇ 25,000 ಏನ ಕಣ್ಣು ಮುಚ್ಚಿ ಹೋಗ್ತೈತಿ. ಇದು ನಿಮ್ದು ತಲೆಯಾಗಿರ್ಲಿ. ಮತ್ತು ವೀಕ್ಷಕರೇ ನೋಡ್ಬೋದ ನಿನ್ನೆ ದಿನ ಮಾರ್ಕೆಟ್ ಓಪನ್ ಇತ್ತಲ್ಲ ರೀ, ಶುಕ್ರವಾರ ದಿನ ಮಾರ್ಕೆಟ್ ಭಾಳ ಬಿದ್ದಿತ್ತು. ನೋಡ್ಬೋದ 24,200 ಸಮೀಪ ಬಂದಿತ್ತು. ಬಟ್ ವೀಕ್ಷಕರೇ 24,200ದಿಂದ ಒಮ್ಮೆ ಬಾಯಿಂಗ್ ಬಂತ ಮತ್ತು 24,768ಗೆ ಕ್ಲೋಸ್ ಆತ. ಅಂತಂದ್ರೆ ಮಾರ್ಕೆಟ್ ಬುಲ್ಲಿಶ್ ಐತಿ, ಬಾಯಿಂಗ್ ಬರತೈತಿ ಲೋವರ್ ಲೆವೆಲ್ ಅಂತ ನಮಗೆ ಗೊತ್ತಾಗ್ತೈತಿ. ಈಗೇನೈತಿ 24,800 ಕಡೆ ಕನ್ಸಲ್ಟ್ರೇಷನ್ ಮಾಡತೈತಿ. ಕನ್ಸಲ್ಟ್ರೇಷನ್ ಮಾಡಿ ಒಂದ್ಸಲ 24,800 ಬ್ರೇಕ್ ಆತಂದ್ರೆ 25,000 ಕಣ್ಮುಚ್ಚಿ ಹೋಗ್ತೈತಿ.
ಬ್ಯಾಂಕ್ ನಿಫ್ಟಿ ನೋಡ್ಬೋದು ವೀಕ್ಷಕರೇ, ಇದು ಒಂದು ರೇಂಜ್ನಾಗ ನಾ ಹೋಗತ್ತಿತ್ತ ನೋಡ್ಬೋದಾ. ಇದು ಒಂದು ವಾರದ ಚಾರ್ಟ್ ಐತಿ ವೀಕ್ಷಕರೇ. ನೋಡ್ಬೋದು ವೀಕ್ಷಕರೇ, 52,500 ಒಂದು ಸಪೋರ್ಟ್ ಇತ್ತಂತ ನಾ ಹೋದ ವಾರ ಹೇಳಿದ್ನೆ. ಅಲ್ಲೇ ಕರೆಕ್ಟ್ ಸಪೋರ್ಟ್ ತೊಗೊಂಡು ಈ ವಾರ ಮ್ಯಾಗ ಹೋಗೈತಿ. ಈ ಕರೆಂಟ್ ಪ್ರೈಸ್ ನೋಡ್ಬೋದಾ, 53,583 ನಡೆದೈತಿ ವೀಕ್ಷಕರೇ. ಈಗ ರೆಸಿಸ್ಟೆನ್ಸ್ ಸದ್ಯ ಕಾಣ್ತೈತಿ ನಂಗೆ 54,000. 54,000 ಏನ್ರೆ ಮ್ಯಾಗ ಹೋತಂತಂದ್ರೆ 54,400 ವೀಕ್ಷಕರೇ. ಇವು ನಿಮ್ದು ತಲೆ ಇರಲಿ. 54,400 ಏನ್ರೆ ಮ್ಯಾಗ ಹೋತಂದ್ರೆ ಆಲ್ ಟೈಮ್ ಹೈ ಟಚ್ ಆಗ್ತೈತಿ ಮತ್ತು ಮಾರ್ಕೆಟ್ ಕಂಟಿನ್ಯೂ ಏರ್ಕೊಂತಾನೆ ಹೋಗ್ತೈತಿ. ಮತ್ತು ವೀಕ್ಷಕರೇ, ಗೋಲ್ಡ್ ಪ್ರೈಸ್ ನೋಡೋಣ. ನೋಡ್ಬೋದಾ, ಗೋಲ್ಡ್ ಕರೆಂಟ್ ಪ್ರೈಸ್ ನಡೆದೈತಿ ₹78,940 ನಡೆದೈತಿ 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ ವೀಕ್ಷಕರೇ. ಮತ್ತು ಕ್ರೂಡ್ ಆಯಿಲು ನೋಡ್ಬೋದಾ, ಸೌಕಾಸ ಏರ್ಕೊಂತ ಹೊಂಟೈತಿ. ಕ್ರೂಡ್ ಆಯಿಲು ನೋಡ್ಬೋದು ವೀಕ್ಷಕರೇ, 1%ಕ್ಕಿಂತ ಹೆಚ್ಚು ಏರೈತಿ. ಮತ್ತು ಕ್ರೂಡ್ ಆಯಿಲು ಕಂಟಿನ್ಯೂ ಏರ್ಕೊಂತ ಹೋತೈತಿ, ಬಟ್ 80 ಕೆಳಗೈತಿ. ಅದು ನಿಮ್ದು ತಲೆಗಿರ್ಲಿ ವೀಕ್ಷಕರೇ. ನೋಡ್ರಿ, ಈಗ ಮೇನ್ ಇವೆಂಟ್ ಏನಂತಂದ್ರೆ ಇದೊಂದು ಮೀಟಿಂಗ್ ಐತಿ FOMCದ. ಇದ್ರ ಮೇಲೆ ನಿಮ್ಮದು ಕಣ್ಣು ಇರ್ಬೇಕಾ. ಇವತ್ತು 15 ಐತಿ, ಡಿಸೆಂಬರ್ 15. ಈಗ 16ದಿಂದ ಎಲ್ಲ ಹಾಲಿಡೇ ಹೋಗ್ತಾರೆ FI. ಸ್ವಲ್ಪ ನಾನು ಸ್ವಲ್ಪ ವೊಲಟಾಲಿಟಿ ಕಡಿಮೆ ಆಗ್ಬೋದು ಮಾರ್ಕೆಟ್ನಾಗ ಅಂತ ಎಲ್ಲರಿಗೂ ಅನಿಸ್ತೈತಿ. ತೇತ್ರಿ ವೀಕ್ಷಕರೇ. ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.